ಈ ಒಂದು ನಮ್ಮ ವಾಡಿ ಕ್ರಾಸ್ ನಲ್ಲಿ ಶಹಾಬಾದ್ ತಾಲೂಕಿನ ವತಿಯಿಂದ ಏನು ಸನ್ಮಾನ್ಯ ನಮ್ಮ ನಾಯಕರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರ ಬಗ್ಗೆ ಅವಹೇಳನವಾಗಿ ಮಾತನಾಡಿರ್ತಕ್ಕಂಥ RSS ನ ಒಬ್ಬ ಕಾರ್ಯಕರ್ತ, ಅದನ್ನ ನಾವು ಖಂಡಿಸ್ಲಿಕ್ಕೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ರಸ್ತೆ ರೋಕ ಮಾಡುವುದರ ಮುಖಾಂತರ ಏನು RSS ನವರಿಗೆ ಯಾರು ನಮ್ಮ ನಾಯಕರ ಬಗ್ಗೆ ಇವತ್ತು ಅವಹೇಳನವಾಗಿ ಮಾತನಾಡಿದ್ರೆ ಅವರನ್ನ ಅರೆಸ್ಟ್ ಮಾಡೋದ್ರ ಮುಖಾಂತರ ಅಷ್ಟೇ ಅಲ್ಲ, ಅವರ ಹಿಂದೆ ಇರ್ತಕ್ಕಂಥ ಕಾಣದ ಕೈಗಳು ಯಾರಿದ್ರೆ ಅವರೆಲ್ಲರನ್ನ ಅರೆಸ್ಟ್ ಮಾಡಿ ಮುಂದಿನಗಳಲ್ಲಿ ಇಂಥ ಹೇಳಿಕೆಗಳು ಕೊಡೋದ್ರ ಮುಖಾಂತರ ಸಮಾಜದಲ್ಲಿ ಅಶಾಂತಿಯನ್ನ ಮೂಡಿಸ್ತಕ್ಕಂಥ ಕೆಲಸ RSS ನವ್ರು ಮಾಡ್ತಾ ಇದ್ದಾರೆ. ಅವರೆಂದೂ ಕೂಡ ದೇಶ ಪ್ರೇಮಿಗಳಲ್ಲ, ಅವರು ದೇಶದ್ರೋಹಿಗಳು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಯಾಕಂತ ಕೇಳಿದ್ರೆ RSS ನ ಇತಿಹಾಸ ಅವ್ರು ಹೇಳ್ತಾರೆ, 100 ವರ್ಷದ ನಮ್ಮ ಇತಿಹಾಸವನ್ನ ಈಗ 100 ವರ್ಷನ ನಾವು ಇದು ಮಾಡ್ತಾ ಇದೀವಿ ಅಂತಕ್ಕಂಥದನ್ನ ಬಹುಶಃ RSS ನ ತಿಳ್ಕೋಬೇಕು. ಈ ದೇಶದ ಬಗ್ಗೆ ಎಂದೂ ಕೂಡ ಅವರು ರಾಷ್ಟ್ರ ಧ್ವಜವನ್ನೇ ಒಪ್ಪಿರದೇ ಇರ್ತಕ್ಕಂಥ RSS ನವರು. ನಮ್ಮ ನಾಯಕರು ಹಲವಾರು ಪ್ರಶ್ನೆಗಳನ್ನ ಇವತ್ತು ಪ್ರಶ್ನೆ ಮಾಡಿದರು. RSS ನ ಸಂಘ ಯಾವ ಸಮಯದಲ್ಲಿ ಕೂಡ ರಿಜಿಸ್ಟರ್ ಆಯ್ತು ಅಂತಕ್ಕಂಥದನ್ನ ಪುರಾವೆ ಕೇಳಿದ್ರು ಕೂಡ ಇವತ್ತು ಕೂಡ RSS ನವರಿಗೆ ಹೇಳಕ್ಕೆ ಆಗ್ತಿಲ್ಲ. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಇಡೀ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ IT BT ಸಚಿವರಾಗಿ, ನಮ್ಮ ರಾಜ್ಯದ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬಹುಶಃ ಅವ್ರು ಏನೇನ್ ಕೇಳ್ತಾರೆ, ಅವ್ರು ಏನೇನ್ ಪ್ರಶ್ನೆ ಮಾಡ್ತಾರೆ, ಇವತ್ತು RSS ನವರಿಗೆ BJP ಅವರಿಗೆ ಉತ್ತರ ಕೊಡೋದು ಆಗ್ತಾ ಇಲ್ಲ. ಯಾಕಂದ್ರೆ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಸಂದರ್ಭದಲ್ಲಿ ವಿತ್ ಎವಿಡೆನ್ಸ್ ಜೊತೆನೆ ಅವರು ಮಾತಾಡೋದು, ಯಾವುದೇ ಕೂಡ ಪುರಾವೆ ಇಲ್ಲದೆ ಸುಮ್ಮನೆ ಗಾಳಿಯಲ್ಲಿ ಮಾತನಾಡ್ತಕ್ಕಂಥ ವ್ಯಕ್ತಿ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಲ್ಲ. ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಗ್ಗೆ ಇಡೀ ನೋಡ್ರಿ, ಇವತ್ತು ಒಂದು ಅವರು ಮಾತನ್ನ ಹೇಳಿದ್ರು ಏನಂತ ಕೇಳಿದ್ರೆ, ಏನು ಸರ್ಕಾರಿ ಜಾಗದಲ್ಲಿ ಶಾಲೆ ಆವರಣದಲ್ಲಿರ್ಬೋದು, ಯಾವುದೇ ಸಂಘಟನೆಗಳು ಅಲ್ಲಿ ಅವರಿಗೆ ಆಸ್ಪದ ಕೊಡಬಾರ್ದು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಬಹಳ ಸತ್ಯ ಮಾತು, ಇವತ್ತು ಯುವಕರಿಗೆ ಬೇಕಾಗಿರ್ತಕ್ಕಂಥ ಮಾತು. ನಾವೆಲ್ಲ ಸಮಾನತೆಯ ಒಂದು ದಾರಿ ಮೇಲೆ ಹೋಗ್ಬೇಕಾದ್ರೆ ಇದ್ದೀವಿ. ಈ ಭಾಗದಲ್ಲಿರ್ತಕ್ಕಂಥ ಸಾರ್ವಜನಿಕರು ಪಕ್ಷಾತೀತವಾಗಿ ಎಲ್ಲರೂ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದು ಬಹಳ ಸತ್ಯ ಇದೆ ಅಂತಕ್ಕಂಥದ್ದನ್ನ ಅವ್ರ ಜೊತೆಯಲ್ಲಿ ನಿಂತು ನಾವೆಲ್ಲ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಈ ಭಾಗದಲ್ಲಿ ಮತ್ತೊಮ್ಮೆ ಪ್ರಿಯಾಂಕ್ ಖರ್ಗೆ ಅವರ ಜೊತೆ ನಾವು ನೀವೆಲ್ಲರೂ ನಿಲ್ತೀವಿ ಅಂತಕ್ಕಂಥದ್ದನ್ನ ಹೇಳಿ ನನ್ನ ಮಾತುಗಳನ್ನು.